ಸಚಿವರ ರಾಜೀನಾಮೆ ಕೇಳಿದ ಚನ್ನಗಿರಿ ಶಾಸಕನಿಗೆ ಡಿಕೆ ಶಿವಕುಮಾರ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಶಾಸಕರು ಬಾಯಿ ಮುಚ್ಚಿಕೊಂಡಿದ್ರೆ ಒಳ್ಳೇದಂತ ಹೇಳಿದ್ದಾರೆ ಡಿಕೆ ಶಿವಕುಮಾರ್. ಶಾಸಕ ಶಿವಗಂಗಾ ಬಸವರಾಜ್ಗೆ ಖಡಕ್ ವಾರ್ನ್ ಮಾಡಿದ್ದಾರೆ ಡಿಕೆಶಿ. ಲೀಡ್ ಕೊಡಿಸದ ಸಚಿವರನ್ನ ವಜಾಕ್ಕೆ ಆಗ್ರಹ ಮಾಡಿದ್ರು ಶಾಸಕ ಬಸವರಾಜ್. ಮರ್ಯಾದೆಯಿಂದ ಬಾಯಿ ಮುಚ್ಚಿಕೊಂಡಿದ್ರೆ ಸರಿ, ಇದು ಶಾಸಕ ಶಿವಗಂಗಾ ಬಸವರಾಜ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಾರ್ನಿಂಗ್. ಲೋಕಸಭಾ ಫಲಿತಾಂಶದ ನಂತರದಲ್ಲಿ ಒಂದಿಷ್ಟು ಭಿನ್ನಮತಗಳು ಸ್ಫೋಟವಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ. ಈ ಸಂಬಂಧಪಟ್ಟಂಗೆ ಅನೇಕ ಶಾಸಕರು ತಮ್ಮ ಧ್ವನಿ ಎತ್ತಿದ್ದಾರೆ. ಸಂಪುಟವನ್ನ ರೀಶಫಲ್ ಮಾಡಿ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಈಗ ಡಿಕೆ ಶಿವಕುಮಾರ್ ಬಹಳಷ್ಟು ಗರಂ ಆಗಿ ಶಾಸಕರಿಗೆ ವಾರ್ನ್ ಮಾಡಿದ್ದಾರೆ.
ಯಾರ್ಯಾರು ಲೀಡ್ ಕೊಡಿಸಿಲ್ಲ ಹದಿನೆಂಟು ಸಚಿವರು ಎಲ್ಲ ರಾಜೀನಾಮೆ ಕೊಡಿಲಿ ಹೈಕಮಾಂಡ್ ಅವರು.
ಯಾವ ಎಂ ಎಲ್ ಎಗಳು ಸುಮ್ಮನೆ ಮರ್ಯಾದೆಗೆ ಬಾಯಿ ಮುಚ್ಕೊಂಡಿದ್ರೆ ಬಹಳ ಒಳ್ಳೇದು.
ಸರಿ ಹೇಳ್ತಿದ್ದಾರೆ, ಯಾರ್ಯಾರು ಲೀಡ್ ಕೊಡಿಸಿಲ್ಲ ಹದಿನೆಂಟು ಸಚಿವರು ಎಲ್ಲ ರಾಜೀನಾಮೆ ಕೊಡಿಲಿ ಹೈಕಮಾಂಡ್ ಅವರು.
ಯಾವ ಎಂ ಎಲ್ ಎಗಳು ಸುಮ್ಮನೆ ಮರ್ಯಾದೆಗೆ ಬಾಯಿ ಮುಚ್ಕೊಂಡಿದ್ರೆ ಬಹಳ ಒಳ್ಳೇದು.
ಸರಿ ಹೇಳ್ತಿದ್ದಾರೆ, ಯಾರ್ಯಾರು ಲೀಡ್ ಕೊಡಿಸಿಲ್ಲ ಹದಿನೆಂಟು ಸಚಿವರು ಎಲ್ಲ ರಾಜೀನಾಮೆ ಕೊಡಿಲಿ ಹೈಕಮಾಂಡ್ ಅವರು.
ಯಾವ ಎಂ ಎಲ್ ಎಗಳು ಸುಮ್ಮನೆ ಮರ್ಯಾದೆಗೆ ಬಾಯಿ ಮುಚ್ಕೊಂಡಿದ್ರೆ ಬಹಳ ಒಳ್ಳೇದು.
ಸರಿ ಹೇಳ್ತಿದ್ದಾರೆ, ಯಾರ್ಯಾರು ಲೀಡ್ ಕೊಡಿಸಿಲ್ಲ ಹದಿನೆಂಟು ಸಚಿವರು.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಲೈವ್ ನಲ್ಲಿದ್ದಾರೆ. Marutesh, good morning. ಶಾಸಕರ ಈ ಒತ್ತಡಗಳು, ಒತ್ತಾಯಗಳು ಕಾಂಗ್ರೆಸ್ನಲ್ಲಿ ಒಂದು ದೊಡ್ಡ ಬದಲಾವಣೆಗೆ ಕಾರಣ ಆಗತ್ತಾ?
ಅರುಣ್, ಖಂಡಿತ ಈಗ ಆಗ್ತಾ ಇರುವಂತಹ ಬೆಳವಣಿಗೆಯನ್ನ ನೋಡಿದ್ರೆ ಇದರ ಮುಂದುವರಿದ ಭಾಗವಾಗಿ ಒಂದು ಬದಲಾವಣೆ ಅಂತೂ ನಿಶ್ಚಿತ. ಒಂದು ಉಸ್ತುವಾರಿಯಲ್ಲಿ ಬದಲಾವಣೆ ಆಗುತ್ತೋ ಅಥವಾ ಕ್ಯಾಬಿನೆಟ್ ನ ಒಳಗಡೆ ರೀಶಫಲ್ ಆಗುತ್ತೋ ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ. ಆ ತೀರ್ಮಾನವನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ. ಹಾಗಾಗಿನೇ ಹೈಕಮಾಂಡ್ ಒಂದು ಸಮಿತಿಯನ್ನ ರಚನೆ ಮಾಡಿ ಯಾವ್ಯಾವ ಸಚಿವರು ಲೀಡ್ ಕೊಡಿಸೋದ್ರಲ್ಲಿ ವಿಫಲ ಆಗಿದ್ದಾರೆ, ಅದಕ್ಕೆ ಕಾರಣ ಏನು, ಸೋಲಿಗೆ ಕಾರಣಗಳೇನು ಅನ್ನೋದನ್ನ ತಿಳಿಸ್ಬೇಕು. ಆ ಕಾರಣಕ್ಕಾಗಿ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿದೆ. ಆ ಸಮಿತಿ ವರದಿ ಕೇಳುವ ಮುನ್ನವೇ ಸಿಎಂ ಡಿಸಿಎಂ ಕೂಡ ಕ್ಷೇತ್ರವಾರು ಕಾಂಗ್ರೆಸ್ ಶಾಸಕರ ಸಭೆಯನ್ನ ಕರೆದು ಮಾಹಿತಿಯನ್ನ ಪಡೆದುಕೊಂಡು ಒಂದು ವರದಿಯನ್ನು ಕೂಡ ಸಿದ್ಧಪಡಿಸೋರಿದ್ದಾರೆ. ಅದಕ್ಕೆ ಮುಂಚಿತವಾಗಿಯೇ ಈಗ ಪಕ್ಷದ ಒಳಗೆ ಒಂದು ಅಂತರ್ಯುದ್ಧ ಶುರುವಾದಂಗೆ ಕಾಣಿಸ್ತದೆ. ಶಾಸಕರು ವರ್ಸಸ್ ಸಚಿವರು ಅನ್ನುವಂಥದ್ದು ಚುನಾವಣಾ ಪೂರ್ವದಲ್ಲೂ ಕೂಡ ಇತ್ತು. ಅದು ಶಾಸಕಾಂಗ ಪಕ್ಷದ ಸಭೆ ಕರೆಯೋ ತನಕ ಹೋಗಿತ್ತು. ಈಗ ಚುನಾವಣೆ ನಂತರ ಅದರ ಮುಂದುವರಿದ ಭಾಗ ಅಂತ ಕಾಣಿಸ್ತಾ ಇದೆ. ಸುಮಾರು ಹದಿನೆಂಟು ಜನ ಸಚಿವರು ತಮ್ಮ ಕ್ಷೇತ್ರವನ್ನ ಗೆಲ್ಲಿಸ್ಕೊಳ್ಳೋದು ಒತ್ತೆ ಒತ್ತಟ್ಟಿಗಿರ್ಲಿ, ತಾವು ಪ್ರತಿನಿಧಿಸುವಂತ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ಗೆ ಲೀಡ್ ಕೊಡಿಸೋದಕ್ಕೆ ಸಾಧ್ಯ ಆಗಿಲ್ಲ.
ಬಟ್ ಬಟ್ ಮಾರುತೇಶ್ ಮಾರುತೇಶ್ ಈಗ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಸಮಸ್ಯೆ ಅಂತ, ಯಾಕಂದ್ರೆ ಈಗ ಲೀಡ್ ಕೊಡಿಸದವ್ರಕ್ಕಿಂತ ಕೊಡಿಸದೇ ಇರೋರ ಸಂಖ್ಯೆ ಆ ಪಟ್ಟಿನೇ ಬಹಳ ದೊಡ್ಡದಿದೆ.
ಸಹಜವಾಗಿ ಸಚಿವಾಕಾಂಕ್ಷಿಗಳ ಸಂಖ್ಯೆ
ಖುದ್ದು ಡಿ ಕೆ ಶಿವಕುಮಾರ್ ಅವರಿಗೂ ಕೂಡ ಕಂಟಕನೇ. ಅಂತಹ ಸಂದರ್ಭದಲ್ಲಿ ಯಾರ್ಯಾರ ಮೇಲೆ ಅಂತ ಆಕ್ಷನ್ ತೆಗೆದುಕೊಳ್ತಾರೆ, ಎಷ್ಟು ಅಂತ ಬದಲಾವಣೆ ಮಾಡ್ತಾರೆ? ಗೆದ್ದದ್ದು ಕೇವಲ ಒಂಬತ್ತು ಮಾತ್ರ. ಗೆದ್ದ ಕ್ಷೇತ್ರಗಳಲ್ಲೂ ಕೂಡ ಹೇಳ್ತಾ ಇರೋದೇನು, ಈಗ ಜಾರಕಿಹೊಳಿ ಹೇಳ್ತಾ ಇದ್ದಾರೆ, ಸೌದಿಯವರ ಮೇಲೆ ಹೇಳ್ತಾ ಇದ್ರು ಲೀಡ್ ಕೊಡ್ಸಿಲ್ಲ ಅಂತ. ಅಂದ್ರೆ ಗೆದ್ದವರಿಗೂ ಕೂಡ ಅಸಮಾಧಾನ ಇದೆ, ಬಹಳ ದೊಡ್ಡದಿದೆ ಅಸಮಾಧಾನ ಅಂತ. ಅಷ್ಟು ಸುಲಭ ಇಲ್ವಾ ಅಂತ ಶಮನಗೊಳಿಸೋದು?
ಪ್ರತಿಮಾ, ಈಗ ಸಿಎಂ ಮತ್ತು ಡಿ ಸಿ ಎಂಗೆ ಆ ಮನಸ್ಥಿತಿ ಇಲ್ಲ. ಕಾರಣ ಯಾಕೆ ಅಂದ್ರೆ ಮುಖ್ಯಮಂತ್ರಿಗಳು ಕೂಡ ಮೈಸೂರು ಕ್ಷೇತ್ರವನ್ನ ಗೆಲ್ಲಿಸಿಕೊಳ್ಳೋ ಗೆಲ್ಲಿಸಿಕೊಳ್ಳೋದ್ರಲ್ಲಿ ಸೋತಿದ್ದಾರೆ. ಇನ್ನೊಂದು ಕಡೆ ಡಿ ಸಿ ಎಂ ಕೂಡ ತಮ್ಮ ಸಹೋದರರನ್ನ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಗೆಲ್ಲಿಸಿಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ಸಿಎಂ ಡಿ ಸಿ ಎಂ ಇಂತಹ ಪರಿಸ್ಥಿತಿಯಲ್ಲಿರುವಾಗ ಸಚಿವರು ಲೀಡ್ ಕೊಡಿಸದೆ ಅವರನ್ನ ತಲೆದಂಡ ಮಾಡಬೇಕು ಅನ್ನುವಂಥದ್ದನ್ನ ಎಷ್ಟರ ಮಟ್ಟಿಗೆ ಒಪ್ತಾರೆ ಅನ್ನುವಂಥದ್ದು ಶುರುವಾಗುತ್ತೆ. ಜೊತೆಗೆ ಸಚಿವರ ತಲೆದಂಡಕ್ಕೆ ಆ ರೀತಿಯಾದಂತಹ ನಿರ್ಧಾರಗಳೇನಾದ್ರೂ ಆದ್ರೆ ಸಹಜವಾಗಿ ಶಶಿ ಸಚಿವರು ಕೂಡ ಸಿಎಂ ಮತ್ತೆ ಡಿ ಸಿ ಎಂ ಅವರ ಅವರ ಮೇಲೂ ಕೂಡ ಗಂಭೀರವಾದಂತ ಆರೋಪಗಳನ್ನ ಮಾಡೇ ಮಾಡ್ತಾರೆ. ಕಾರಣ ಇಬ್ಬರು ಕೂಡ ತಮ್ಮ ಸ್ವಕ್ಷೇತ್ರಗಳನ್ನ ಗೆಲ್ಲಿಸಿಕೊಳ್ಳೋದ್ರಲ್ಲಿ ವಿಫಲ ಆಗಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಈಗ ನಾನು ಸೋತಿದ್ದೀನಿ, ನೀವು ಸೋತಿದ್ದೀರಾ, ಹೀಗಾಗಿ ನಾವೆಲ್ಲ ಒಟ್ಟಿಗೆ ಇರೋಣ ಅನ್ನುವಂತ ಮನಸ್ಥಿತಿಯಲ್ಲಿ ಇದ್ದಂಗೆ ಕಾಣಿಸ್ತದೆ. ಯಾಕಂದ್ರೆ ಸಚಿವರುಗಳಲ್ಲಿ ಇರುವಂತ ಮನಸ್ಥಿತಿ ಏನು ಅಂದ್ರೆ, ನಮ್ಮಲ್ಲಿ ನಮ್ಮ ರಾಜೀನಾಮೆಯನ್ನು ಕೇಳೋದಾದ್ರೆ ಎಲ್ಲರ ರಾಜೀನಾಮೆಯನ್ನು ಕೇಳೋಣ ಅನ್ನುವಂತ ಮನಸ್ಥಿತಿಯಲ್ಲಿ ಸಚಿವರುಗಳಿದ್ದಾರೆ. ಹಾಗಾಗಿ ಅಂತ ಬೃಹತ್ ಮೊತ್ತದ ಸಚಿವರುಗಳು ಲೀಡನ್ನ ಕೊಡಿಸದೇ ಇರುವಂತ ಪರಿಸ್ಥಿತಿ ಇರೋದ್ರಿಂದ ಎಲ್ಲರ ಮೇಲೂ ಕ್ರಮ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಉದಾಹರಣೆ, ಒಳ್ಳೆ ಕೆಲಸ ಮಾಡುವಂತ ಸಚಿವರುಗಳಿದ್ದಾರೆ. ಕೃಷ್ಣ ಬೈರೇಗೌಡರು ಒಳ್ಳೆ ಕೆಲಸ ಮಾಡ್ತಾರೆ, ಕಂದಾಯ ಇಲಾಖೆಯಲ್ಲಿ ಒಂದು ರಿಫಾರ್ಮ್ಸ್ ಮಾಡ್ತಾ ಇದ್ದಾರೆ, ಅವರ ಕ್ಷೇತ್ರದಲ್ಲೂ ಕೂಡ ಲೀಡ್ ತೆಗೆದುಕೊಳ್ಳೋಕಾಗಿಲ್ಲ. ಅದೊಂದೇ ಮಾನದಂಡ ಮಾನದಂಡವನ್ನ ಇಟ್ಕೊಂಡು ಸಚಿವ ಸ್ಥಾನದಿಂದ ಕೆಳಗಿಳಿಸೋದು ಸೂಕ್ತವಾ ಅನ್ನುವಂತ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಹೈಕಮಾಂಡ್ ಇದನ್ನ ಹೇಗೆ ನೋಡುತ್ತೆ ಅನ್ನೋದು ಸದ್ಯಕ್ಕೆ ಇರುವಂತಹ ಪ್ರಶ್ನೆ. ಜೊತೆ ಜೊತೆಗೆ ಸಚಿವರುಗಳು ಕೂಡ ಆಯಾ ಲೋಕಸಭಾ ಕ್ಷೇತ್ರದ ಶಾಸಕರ ವಿರುದ್ಧ ದೂರುಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ದಾಖಲೆಗಳೇನಾದ್ರೂ ಇದ್ರೆ, ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಆರೋಪ ಮಾಡ್ತಿರೋ ಪ್ರಕಾರ ಅವ್ರು ಗೆದ್ದಿದ್ರು ಕೂಡ ಲಕ್ಷ್ಮಣ ಸವದಿ ಹಾಗೆ ಮಹೇಂದ್ರ ತಮ್ಮಣ್ಣನವರ್ ನಮ್ಮ ಜೊತೆಗೆ ಕೆಲಸವನ್ನೇ ಮಾಡ್ಲಿಲ್ಲ, ಲಾಸ್ಟ್ ಎರಡು ದಿನ ಕೈಗೆ ಸಿಗದೆ ಓಡಾಡ್ತಾ ಇದ್ರು. ಸೊ ಈ ತರದ ಆರೋಪಗಳನ್ನ ಮಾಡಿದ್ದಾರೆ. ಇದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಬಾಗಲಕೋಟೆ ಮತ್ತು ಬೆಳಗಾವಿಯಲ್ಲಿ ಬಾಗಲಕೋಟೆಯಲ್ಲಿ ಶಿವಾನಂದ ಪಾಟೀಲ್ ಶಾಸಕರುಗಳು ನಮ್ ಜೊತೆಗೆ ಕೆಲಸ ಮಾಡ್ಲಿಲ್ಲ, ಆ ಕಾರಣಕ್ಕಾಗಿ ಸೋಲಾಯ್ತು ಅನ್ನುವಂತ ದೂರನ್ನು ಕೊಟ್ಟಿದ್ದಾರೆ.
Right,
ಓಕೆ.
ಹೀಗಾಗಿ ಎರಡೂ ಕೂಡ ಶಾಸಕರು ಮತ್ತು ಸಚಿವರು ಇಬ್ಬರ ಜವಾಬ್ದಾರಿ ಕೂಡ ಇದೆ. ಹೈಕಮಾಂಡ್ ಇದನ್ನ ಹೇಗೆ ನೋಡುತ್ತೆ ಮತ್ತು ಯಾವ ರೀತಿಯಾಗಿ ಇದನ್ನ ಅನಾಲಿಸಿಸ್ ಮಾಡಿ ಕ್ರಮ ತೆಗೆದುಕೊಳ್ತಾರೆ ಅನ್ನೋದೇ ಪ್ರಶ್ನೆ. Pratima.
yes, thank you so much Marutesh ತಮ್ಮೆಲ್ಲ ಮಾಹಿತಿಗೆ. ಎಸ್, ಬಹಳ ಕುತೂಹಲ ಇದೆ ಕಾಂಗ್ರೆಸ್ನಲ್ಲಾಗಿರುವಂತಹ ಈ ಸಂಚಲನಕ್ಕೆ ಯಾವ ರೀತಿ ಫುಲ್ ಸ್ಟಾಪ್ ಹಾಕ್ತಾರೆ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.